ಶ್ರೀ ಗುರುಭ್ಯೋ ನಮಃ. ಕೃತಿಕಾ ನಕ್ಷತ್ರ. ಬನ್ನಿ ಕೃತಿಕಾ ನಕ್ಷತ್ರದವ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಶೇಷವಾಗಿರೋಂಥ ಈ ಒಂದು ಗುರು ಟ್ರಾನ್ಸಿಟ್, jupitertransit ಏನು ನಡೀತಾ ಇದೆ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ಫಸ್ಟ್ ಮೇಯಿಂದ ಈ ಟ್ರಾನ್ಸಿಟ್ ಸ್ಟಾರ್ಟ್ ಆಗುತ್ತೆ. ಮುಂದಿನ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಈ ಒಂದು ಮೇ ತಿಂಗಳವರೆಗೂ ಸಹ ಈ ಟ್ರಾನ್ಸಿಟ್ ಇರುತ್ತೆ. ವಿಶೇಷವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ನಾವು ಈ ಒಂದು ಟ್ರಾನ್ಸಿಟ್ಸ್ನ ನೋಡಬಹುದು. ಕೃತಿಕಾ ನಕ್ಷತ್ರದ ಎರಡನೇ ಪಾದದಿಂದ ಈ ಟ್ರಾನ್ಸಿಟ್ ಸ್ಟಾರ್ಟ್ ಆಗುತ್ತೆ. ಸೊ ಈ ನಕ್ಷತ್ರದಲ್ಲಿ ನಾನು ಇವಾಗ ಎಕ್ಸ್ಪ್ಲನೇಷನ್ ಸ್ವಲ್ಪ ಟ್ವಿಸ್ಟ್ ಮಾಡ್ತೀನಿ, ಯಾಕೆಂದ್ರೆ ಇಲ್ಲಿ ಪಾದಗಳ ಒಂದು ವಿಂಗಡಣೆ ನಡೀತಿದೆ. ಸೊ mesharashi ಯಲ್ಲಿ ಹುಟ್ಟಿರುವಂತಹ ಕೃತಿಕಾ ನಕ್ಷತ್ರ ಆಗಿದ್ರೆ, ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ, ಟೈಮಿಂಗ್ಸ್ ಪ್ರಕಾರ, ಮ್ಯಾಮ್ ನಂದು mesharashi ಕೃತಿಕಾ ನಕ್ಷತ್ರ ಪ್ರಥಮ ಪಾದ ಅಂತಂದ್ರೆ ಕೆಲವು ಪ್ರಿಡಿಕ್ಷನ್ಸು ವಿಭಿನ್ನವಾಗಿದೆ. ಮೇ ಅದೇ ರೀತಿಯಲ್ಲೇ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕು ಈ ಮೂರು ಪಾದಗಳಿತ್ತು ಅಂತಂದ್ರೆ ಆ ಪ್ರಿಡಿಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಬನ್ನಿ mesharashi ಯಲ್ಲಿ ಹುಟ್ಟಿರುವಂಥ ಕೃತಿಕಾ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಪ್ರಥಮ ಪಾದ ನಿಮ್ದಾಗಿದ್ದಲ್ಲಿ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಯಾಕಂದ್ರೆ ಜಸ್ಟ್ ಟ್ರಾನ್ಸಿಟ್ ಈ ಒಂದು ಪಾದದಿಂದ ಇನ್ನೊಂದು ಪಾದಕ್ಕೆ, ಅಂದ್ರೆ ಅದು ಸೇಮ್ ನಕ್ಷತ್ರ ಇದ್ರೂ ಸಹ ಇಲ್ಲಿಂದ ಗುರು ಚೇಂಜ್ ಆಗ್ತಿರೋದ್ರಿಂದ ಸ್ವಲ್ಪ ಲಾಸ್ ಅನ್ನುವಂಥದ್ದು ಕಾಣ್ತಿದೆ. ಸ್ಪಿರಿಚುವಲ್ ಆಗಿ ಆ ಲಾಸ್ ಎಲ್ಲಿಗೆ ತೊಗೊಂಡು ಹೋಗುತ್ತೆ? ಸ್ಪಿರಿಚುವಲ್ ಇಂಟ್ರೆಸ್ಟ್ಗೆ ತೊಗೊಂಡು ಹೋಗುತ್ತೆ. ಸ್ವಲ್ಪ ಫೈನಾನ್ಷಿಯಲ್ ಲಾಸ್ ಆಗ್ಬೋದು, ಅಥವಾ ಸ್ವಲ್ಪ ಯಾರಾದರೂ ವಿಶೇಷವಾಗಿರೋ ವ್ಯಕ್ತಿಗಳನ್ನ ನೀವು ಕಳ್ಕೊಳ್ಳುವಂತಹ ಚಾನ್ಸಸ್ ಇದೆ. ಸೊ ಅಗೇನ್ ಇದನ್ನ ನೀವು ಅಷ್ಟು ಮನಸ್ಸಿಗೆ ಹೆಚ್ಚಾಗಿ ಗಾಢವಾಗಿ ತಗೋಬೇಡಿ. But whatever predictions are there ಅದನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಲಾಸ್ ಆಗಬಹುದು. ಮತ್ತು ಸ್ವಲ್ಪ ಹಸ್ಬೆಂಡ್ ವೈಫ್ ರಿಲೇಷನ್ಸಲ್ಲಿ ಸ್ವಲ್ಪ ಕ್ರ್ಯಾಶಸ್, ಸೇಮ್ ಕ್ರ್ಯಾಕ್ ಆಗುವಂಥದ್ದು, ಕ್ಲ್ಯಾಶಸ್ ಆಗುವಂಥದ್ದು ಇವೆಲ್ಲ ನಾವು ಹೆಚ್ಚಾಗಿ ಕಾಣ್ತಿದ್ದೀವಿ ಪ್ರಥಮ ಪಾದದಲ್ಲಿ ಹುಟ್ಟಿರುವಂಥವ್ರು. ಸೊ ಬಟ್ ಒಂದು ಏನಂತಂತಂದ್ರೆ ಇನ್ಹೆರಿಟೆನ್ಸ್ ಪ್ರಾಪರ್ಟಿ ನಿಮ್ಮದು ಯಾವುದೋ ಒಂದು ನಿಮ್ಮ ಅವಕಾಶಕ್ಕೆ ಬರುತ್ತೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಓಕೆ ಈ ಥರ ಒಂದು ಪ್ರಾಪರ್ಟಿ ಇದೆ, ನಮಗೆ ಯಾರೋ ಹಿರಿಯರ್ದೊಬ್ಬರು ಪ್ರಾಪರ್ಟಿ ಇದೆ, ಇದು ನನಗೂ ಸಹ ಅದರಲ್ಲಿ ಭಾಗ ಇದೆ, ಪಾಲಿದೆ ಅನ್ನುವಂಥ ವಿಚಾರ ನಿಮಗೆ ಈ ಒಂದು ಪ್ರಥಮ ಪಾದದಲ್ಲಿ ಹುಟ್ಟಿರುವಂಥದ್ದು ಗೊತ್ತಾಗುತ್ತೆ. ಸೊ ನಮಗೆ ಇದು ಅಷ್ಟು not a good time ಅಂತ ಹೇಳ್ಬೋದು. ಸ್ಪಿರಿಚುವಲ್ ಈವೆಂಟ್ಸ್ಗೆ ಹೋಗುವಂಥವ್ರು ಸ್ಪಿರಿಚುವಲ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ರಿಲಿಜಿಯಸ್ ಪ್ಲೇಸಸ್ಗೆ ನೀವು ಹೋಗುವಂಥ ಚಾನ್ಸಸ್ ಇದೆ. ಟ್ರಾವೆಲ್ ಜಾಸ್ತಿ ತೋರಿಸ್ತಾ ಇದೆ. ಯಾವುದೋ ಒಂದು ವಿಶೇಷವಾಗಿರುವಂತಹ ಕ್ಷೇತ್ರಗಳಿಗೆ ನೀವು ಭೇಟಿ ಕೊಡ್ತೀರಾ ಅಂತ ಸಹ ತೋರಿಸ್ತಾ ಇದೆ. ಎರಡು ಮೂರು ನಾಲ್ಕು ಈ ಮೂರು ಪಾದಗಳು ಬಂದು ವೃಷಭ ರಾಶಿಯಲ್ಲಿ ಫಾಲ್ ಆಗುತ್ತೆ. ಸೊ ಸೇಮ್ ಕೃತಿಕಾ ನಕ್ಷತ್ರ ಬಟ್ ವೃಷಭ ರಾಶಿ. ಇದು ಅಷ್ಟೇ ಮ್ಯಾಮ್, ನನಗೆ ಹೆಸರು ಬಲದ ಪ್ರಕಾರವಾಗಿ mesharashi ನೂ ಹೇಳ್ತಾರೆ, ಕೃತಿಕಾ ಇದು ಏನು ನಕ್ಷತ್ರ ನನಗೆ ಗೊತ್ತಿಲ್ಲ, ನಾನು ಇದನ್ನ ಅಡಾಪ್ಟ್ ಮಾಡ್ಬೋದಾ? mesharashi ಯವರಿಗೆ ನಾನೀಗ ಪ್ರಥಮ ಪಾದದ ಬಗ್ಗೆ ಹೇಳಿರೋಂಥದ್ದನ್ನ ನೀವು ಖಂಡಿತ ಪ್ರಿಡಿಕ್ಷನ್ಸ್ನ ಅಡಾಪ್ಟ್ ಮಾಡಬಹುದು. ಕೃತಿಕಾ ನಕ್ಷತ್ರ ಎರಡು ಮೂರು ಪಾದ ವೃಷಭ ರಾಶಿಯಲ್ಲಿ ನಿಮ್ಮ ಹೆಸರು ಬಲದ ಪ್ರಕಾರವಾಗಿ ಬಂತು ಅಂದ್ರೆ ಈ ಒಂದು ಅಡಾಪ್ಷನ್ಸ್, ಈ ಒಂದು ಪ್ರಿಡಿಕ್ಷನ್ಸ್ನ ಅಡಾಪ್ಟ್ ಮಾಡ್ಬೋದು. ನಿಮ್ಮ ಗ್ರಹಕ್ಕೆ, ನಿಮ್ಮ ಪಾದಕ್ಕೆನೆ, ಎರಡನೇ ಪಾದಕ್ಕೆನೆ ಇದು ಈ ಟ್ರಾನ್ಸಿಟ್ ನಡೀತಾ ಇರೋಂಥದ್ದು ತುಂಬಾ ಒಳ್ಳೆ ಇದು ಟೈಮ್ ಅಂತ ಹೇಳ್ಬೋದು ವೃಷಭ ರಾಶಿಯವರಿಗೆ. ಕೃತಿಕಾ ನಕ್ಷತ್ರದಲ್ಲಿ ಎರಡು ಮೂರು ನಾಲ್ಕುವರೆಗಂತೂ ಲಕ್ ಸಖತ್ತಾಗಿದೆ. ಲಕ್, ಫಾರ್ಚೂನ್, ವೆಲ್ತ್ ಇವೆಲ್ಲ ತುಂಬಾನೇ ಅಟ್ರಾಕ್ಟ್ ಮಾಡ್ತೀರಾ. ವಿಸ್ಡಮ್ ನಿಮ್ಮ ಲೈಫಲ್ಲಿ ತುಂಬಾನೇ ಹೆಚ್ಚಾಗಿ, ನಾಲೆಜ್ ತುಂಬಾನೇ ಜಾಸ್ತಿ ಬರುತ್ತೆ. ಗುರು ಯಾವಾಗೆಲ್ಲ ಟ್ರಾನ್ಸಿಟ್ ಆಗುತ್ತೆ, ಗುರು ಬಲಾನೇ ನಿಮಗೆ ಹೆಚ್ಚಾಗಿ ಕಾಣ್ತಿದೆ. ಏನೋ ತುಂಬಾನೇ ಒಂದು ಅಚೀವ್ಮೆಂಟ್ ಆಗಿರುವಂಥ ಒಂದು ಸಂತೋಷ, ಏನೋ ನಾನು ಲೈಫಲ್ಲಿ ಸಾಧನೆ ಮಾಡಿದ್ದೀನಿ ಅನ್ನೋಂಥದ್ದು. ಬಟ್ ಆಲ್ದೋ ನಿಮ್ಮ ಲೈಫಲ್ಲಿ ಏನಂತ ಒಂದು ಚೇಂಜಸ್ ಇಲ್ಲ ಅಂದ್ರೂ ಸಹ You feel that confidence. ನಿಮ್ಗೆ ಆ ಒಂದು ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿ ಹೆಚ್ಚು ಕಾಣಿಸುತ್ತೆ. ಏನೋ ಒಂದು ಚಿಕ್ಕ ಕೆಲಸ ಮಾಡಿದ್ರು ತುಂಬ ಅತೀವ ಸಂತೋಷ ಪಡ್ತೀರಾ. ಈವನ್ ಪೀಪಲ್ ನಿಮ್ಮ ಸುತ್ತಮುತ್ತ ಇರೋರು ಅಷ್ಟೇ ನಿಮ್ಮಲ್ಲಿ ಡಿಫ್ರೆನ್ಸಸ್ನ ನೋಡ್ತಾರೆ. ಏ ವಾವ್, ಏನೋ ಒಂಥರ ತುಂಬ ಚೆನ್ನಾಗಿದೆಯಾ, ಗ್ಲೋ ಆಗ್ತಿದೆಯಾ, ತುಂಬ ಪರ್ಸ್ನಾಲಿಟಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ, I can see lot of improve ಏನು ಇಂಪ್ರೂವ್ಮೆಂಟ್ ಇನ್ ನೀವು, ತುಂಬ ಇಂಪ್ರೂವೈಸ್ ಆಗ್ತಿದ್ದೀರಾ ನೀವು ಅಂತೆಲ್ಲ ಹೇಳಿ ತುಂಬ ಜನ ನಿಮಗೆ ರೆಕಗ್ನಿಷನ್ಸ್ ಕೊಡ್ತಾರೆ, ತುಂಬಾ ಪಾಸಿಟಿವ್ ಕಮೆಂಟ್ಸ್ ಕೂಡ ನಿಮಗೆ ಕೊಡ್ತಾರೆ. ಸೊ ತುಂಬ ಒಳ್ಳೆ ಸಮಯ, ತುಂಬ ಚೆನ್ನಾಗಿದೆ. ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕು ಪಾದ. ಒಂದೇ ಅಂದರೆ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಷ್ಟೇ. ಸೊ ಹೆಲ್ತ್ ಹೆಚ್ಚಾಗಿ ಅದು it's a planet of ಏನೋ ಎಕ್ಸ್ಪ್ಯಾನ್ಷನ್. ಗುರುಗ್ರಹ ಎಲ್ಲೆಲ್ಲಿರುತ್ತೆ ದೊಡ್ಡ, it's a biggest planet ಅಲ್ವಾ. ಸೊ ಒಂದು ರೀತಿಯಲ್ಲಿ ಫ್ಯಾಟ್ ಸಂಬಂಧಪಟ್ಟಂಗೆ, ಅಂದರೆ ಕೊಲೆಸ್ಟ್ರಾಲ್ ಸಂಬಂಧಪಟ್ಟಂಗೆ ಸ್ವಲ್ಪ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಹೆಣ್ಮಕ್ಳಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತಿದೆ. ಸೊ ಹೆಲ್ತ್ ಆದಷ್ಟು ನೀವು ಯೋಗಾಭ್ಯಾಸ ಮಾಡುವಂಥದ್ದು, ಎಕ್ಸಸೈಸಸ್ ಮಾಡುವಂಥದ್ದು, ಫಿಸಿಕಲ್ ಇದಕ್ಕೆ ಅಂದರೆ ಫಿಸಿಕಲ್ ಎಕ್ಸಸೈಸ್ ಮಾಡುವಂಥದ್ದು ಅಥವಾ ಫಿಸಿಕಲ್ ಸ್ಟೆಪ್ಸ್ನ ಮಾಡುವಂಥದ್ದು, ಇವೆಲ್ಲ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಇದ್ರ ಜೊತೆಗೆ ವಿಶೇಷವಾಗಿ ಪ್ರತಿ ಶನಿವಾರ ನೀವು ಸಾಸಿವೆ ಎಣ್ಣೆಯನ್ನು ನಿಮ್ಮ ಒಂದು ದೇವರ ಮನೆಯಲ್ಲಿ ಒಂದೇ ಒಂದು ಸಿಂಗಲ್ ದೀಪ ಸಾಸಿವೆ ಎಣ್ಣೆಯನ್ನು ನೀವು ಹಚ್ಚುವಂಥದ್ದು ತುಂಬ ಒಳ್ಳೆ ಪರಿಹಾರ ಕೃತಿಕಾ ನಕ್ಷತ್ರದವರಿಗೆ. ಜೊತೆಗೆ ಈ ರೀತಿಯಾದ ಒಂದು ಬ್ರೇಸ್ಲೆಟ್ನ ನೀವು ಧರಿಸ್ಕೊಳ್ಳುವಂಥದ್ದು. ಸೊ ಇಲ್ಲಿ ಕೆಂಪು ರೆಡ್ ಅಗೇಟ್ಸ್ ಇದೆ. ತುಂಬ ಜನ ಕೇಳ್ತಿರ್ತೀರ ನೀವು ಕನ್ಸಲ್ಟೇಷನಲ್ಲೆಲ್ಲ, ಮ್ಯಾಮ್ ಇದಕ್ಕೆ ಈ ಈ ರೀತಿ ಒಂದು ರಾಶಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ತುಂಬ ಜನಕ್ಕೆ ಈಗ ಆಲ್ರೆಡಿ ಅಡ್ವೈಸ್ ಮಾಡಿದ್ದೀನಿ. ಸೊ ಅದೇ ರೀತಿಯಲ್ಲೇ ನೀವು ಸಹ ಈ ಒಂದು ಬ್ರೇಸ್ಲೆಟ್, ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ನ ನೀವು ಧರಿಸಬಹುದು. ಏನಾಗುತ್ತೆ ಮ್ಯಾಮ್ ಕ್ರಿಸ್ಟಲ್ಸಿಂದ ಅಂತಂದರೆ ಇದು ನಿಮಗೆ ಅಟ್ರಾಕ್ಟ್ ಮಾಡುತ್ತೆ. ಸೊ ನಮಗೆಲ್ಲ ಎನರ್ಜಿ ಎಲ್ಲಿಂದ ಬರುತ್ತೆ? ಸೂರ್ಯನಿಂದ ಬರುತ್ತೆ. ಸೊ ನೀವು ಯಾವ ರೀತಿ ಅದೊಂದು ಮಣಿಗಳನ್ನ ಅಥವಾ ಬ್ರೇಸ್ಲೆಟ್ಸ್ನ ಅಂದರೆ ಕ್ರಿಸ್ಟಲ್ಸ್ನ ನೀವು ಧರಿಸ್ಕೊಳ್ತೀರೋ ಈ ಕ್ರಿಸ್ಟಲ್ಸು ಆ ಎನರ್ಜೀಸ್ನ ಅಟ್ರಾಕ್ಟ್ ಮಾಡುತ್ತೆ. ಇದು ನಿಮ್ಮ ಕೈಯಲ್ಲಿ ಅಥವಾ ನಿಮ್ಮ ಈ ರೀತಿಯಲ್ಲಿ ಹಾಕೊಳ್ಬಹುದು ನೀವು. ಕೆಲವರು ಕ್ರಿಸ್ಟಲ್ಸ್ ಮಾಲೆಗಳನ್ನ ಧರಿಸ್ಕೊಳ್ತಾರೆ, ಕೆಲವು ಕ್ರಿಸ್ಟಲ್ ಕ್ರಿಸ್ಟಲ್ಸ್ ಟಮ್ ಟಂಬ್ಲರ್ಸ್ನ ಅಂದರೆ ಟಂಬಲ್ನ ನೀವು ಇಟ್ಕೊಂಡಿರ್ತೀರ, ಟೇಬಲ್ ಮೇಲೆ ಇರಬಹುದು. ಈ ರೀತಿ it attracts. ನೀವೆಲ್ಲೇ ಇರಲಿ, crystal will attract a positive energy. ನೀವು ಯಾವ ಥರ ಕ್ರಿಸ್ಟಲ್ಸ್ ಯೂಸ್ ಮಾಡ್ತೀರಾ ಆ ರೀತಿ ನೀವು ವೆಲ್ತ್ಗೆ ಸಂಬಂಧಪಟ್ಟಿರೋ ಕ್ರಿಸ್ಟಲ್ಸ್ನ ಯೂಸ್ ಮಾಡ್ತೀರಾ, ವೆಲ್ತ್ ಅಟ್ರಾಕ್ಟ್ ಆಗುತ್ತೆ. ಹೆಲ್ತ್ಗೆ ಹೆಲ್ತ್ ಅಟ್ರಾಕ್ಟ್ ಆಗುತ್ತೆ. ಜಾಬ್ ಬೇಕು, ಬಿಸ್ನೆಸ್ ಬೇಕು, ಕೆರಿಯರ್ ಬೇಕು, it attracts you. So ಅದೇ ರೀತಿ ಈಗ ಕೃತಿಕ ನಕ್ಷತ್ರದವರು ಇದನ್ನು ಹಾಕ್ಕೊಳ್ಳಿ, ತುಂಬ ಸಕ್ಸಸ್, ವೆಲ್ತ್, ಫಾರ್ಚೂನ್ ಇವೆಲ್ಲ ನೀವು ಅಟ್ರಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು.